ನಾಳಿನ ಜನಾಂಗಕ್ಕೆ ಈ ಕ್ಷಣದ ವರ್ತಮಾನವಾದರೆ ಮಾತ್ರ ಅದು ಸಾರ್ವತ್ರಿಕ ಸತ್ಯದ ಕಾವ್ಯ ಅಥವಾ ಅದು ಐತಿಹಾಸಿಕ ಘಟನೆ. ಹಾಗಾಗಿ ಮಹಾಭಾರತ ನನ್ನ ಪ್ರಕಾರ ಪುರಾಣ ಅಲ್ಲ. ಮಹಾಭಾರತ ಒಂದು ಐತಿಹಾಸಿಕ ಘಟನೆ, ಸಾಕ್ಷಾತ್ ಅಜ್ಜ ತನ್ನ ಮೊಮ್ಮಕ್ಕಳ ಕುರಿತು ಬರೆದದ್ದು. ಹಾಗಾಗಿ ಪಾರ್ಶಿಯಾಲಿಟಿ ಮಾಡಿದ್ದಾರೆ ವೇದವ್ಯಾಸರು. ದುರ್ಯೋಧನನನ್ನು ಬಹಳ ಕಡಿಮೆ ಮಾಡಿದ್ದಾರೆ, ಕೃಷ್ಣನನ್ನು ಮತ್ತು ಪಾಂಡವಾದಿಗಳನ್ನು ಎತ್ತಿ ಹಿಡಿದಿದ್ದಾರೆ ಅಂತ ನಾವು ಮಾತಾಡೋ ಹಾಗಿಲ್ಲ. ಅಜ್ಜ ಇಬ್ಬರಿಗೂ ಅಜ್ಜ ಇಂಪಾರ್ಷಿಯಲ್ ಆಗಿ ಬರೆದಿದ್ದಾರೆ. ನಮ್ಮಲ್ಲಿ ಎಡಪಂಥೀಯರಿಗೆ ಅಲ್ಲೊಂದು ಹೇಳಲಿಕ್ಕೆ ಏನಿಲ್ಲ, ವಾಲ್ಮೀಕಿಗಳಿಗಾದರೆ ಹೇಳ್ಬೋದು ನೋಡಿ. ರಾವಣನನ್ನು ಬಹಳ ಕೆಟ್ಟದಾಗಿ ಚಿತ್ರಿಸಿದ್ದಾರೆ, ರಾಮನನ್ನು ತನಗೆ ಬೇಕಾದ ಹಾಗೆ ಚಿತ್ರಿಸಿದ್ದಾರೆ ಅಂತ ಬಡಾಯಿ ಕುಚ್ಕೊಳ್ಳೋಕೆ ಅಲ್ಲೊಂದು ಸ್ವಲ್ಪ ಆಧಾರ ಸಿಗುತ್ತೆ. ಯಾಕೆ ಅವರು ನ್ಯೂಟ್ರಲ್ ಪರ್ಸನ್, ಎಲ್ಲಿ ಹೇಳೋಕ್ಕಾಗಲ್ಲ. ಒಬ್ಬ ಅಜ್ಜ ಯಾಕ್ರಿ ತಮ್ಮ ಅಜ್ಜ ಯಾಕೆ ಮೊಮ್ಮಕ್ಕಳಲ್ಲಿ ಭೇದ ಮಾಡ್ತಾನೆ ಅಂತ ಕೇಳಿಬಿಟ್ರೆ ಉತ್ತರವಿಲ್ಲ. ವೇದವ್ಯಾಸರು ಇತಿಹಾಸದಲ್ಲಿ ಒಬ್ಬ ಅಜ್ಜ ಎಷ್ಟು ಪ್ರಾಮಾಣಿಕವಾಗಿ ವಸ್ತುನಿಷ್ಠವಾಗಿ ತ್ರಯಸ್ಥ ಭಾವದಿಂದ ತನ್ನ ಮುಂದಿನ ಜನಾಂಗವನ್ನು ನೋಡಬೇಕು ಮತ್ತು ದಾಖಲಿಸಬೇಕು ಅನ್ನುವುದನ್ನು ಇತಿಹಾಸದ ದಾಖಲೆಯ ಮಾದರಿಯಾಗಿ ಬಿಟ್ಟು ಹೋದವರು. ಅವರ ಐತಿಹಾಸಿಕ ದಾಖಲೆಕಾರರು. ಅವರು ಬರೆದ ಇತಿಹಾಸ ಬ್ರಹ್ಮ ಸೃಷ್ಟಿ ಮಾಡಿದ ಮನು ಎನ್ನುವ ಮನುಷ್ಯನಿಂದ ತೊಡಗಿ ಈ ಕಾಲದ ಚಂದ್ರಗುಪ್ತ ಮೌರ್ಯನವರೆಗೆ ಇತಿಹಾಸ ಬರೆದ ಆ ಇತಿಹಾಸ ಪ್ರಜ್ಞೆವುಳ್ಳ ದಾಖಲಾತಿ. ಸಾಮಾನ್ಯ ಪುರಾಣ ಅಂತಲೋ ಸಾಮಾನ್ಯ ಕಾವ್ಯ ಭಾಗ ಅಂತಲೋ ದಯವಿಟ್ಟು ಅಷ್ಟಕ್ಕೆ ನಿಲ್ಲದೇ ಇದ್ದರೆ ಒಳ್ಳೆಯದು. ವೈಯಕ್ತಿಕವಾಗಿ ನನ್ನ ನಂಬಿಕೆ ಅಂತೂ ಅವರೆಲ್ಲ ನಡೆದಾಡಿದ ಮನುಷ್ಯರು. ಶ್ರೀಕೃಷ್ಣ ಸಾಕ್ಷಾತ್ ನಡೆದಾಡಿದ ವ್ಯಕ್ತಿ ಅವತಾರ. ಅದನ್ನು ಕಥೆ ಕಲ್ಪನೆ ಹುಟ್ಟಿಯೇ ಇರಲಿಲ್ಲ, ಅಂಥದ್ದು ಇರಲೇ ಇಲ್ಲ ಅನ್ನುವವರು ದಯವಿಟ್ಟು ಅವರ ಎದೆಯನ್ನೊಮ್ಮೆ ಮುಟ್ಟಿ ನೋಡಿಕೊಳ್ಳಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಒಳಗೊಬ್ಬ ಕೃಷ್ಣ ಅನುಭವ ಇದ್ದವನಿಗೆ ಗೊತ್ತಾಗುತ್ತೆ ಅವ ಬಂದದ್ದು ಹೌದು, ಅವ ನಡೆದದ್ದು ಹೌದು, ಅವನು ಉದ್ಧರಿಸಿದ್ದು ಹೌದು. ಅರ್ಜುನ ಬೇರಾರು ಅಲ್ಲ ಸ್ವಾಮಿ, ನಾನು ನೀವುಗಳೇ, ನಾವೆಲ್ಲ ನರರು. ನಾವು ಎಂತೆಂಥ ಉನ್ನತ ಅವಸ್ಥೆಯಲ್ಲಿ ಕೆಳಕ್ಕೆ ಬಿದ್ದಿದ್ದೇವೆ. ಅಪರೂಪಕ್ಕೆ ಕೆಲವರನ್ನು ಕೃಷ್ಣಾನುಗ್ರಹ ಆಗಿ ಎದ್ದಿದ್ದೇವೆ, ಎತ್ತರಿಸಿದ್ದಾನೆ. ಉಳಿದವರು ಆಗಲೇ ಹೇಳಿದ್ರಲ್ಲ, ಎಷ್ಟೋ ಕೋಟಿಗೆ ಒಬ್ಬ ನನ್ನ ಹತ್ರ ಬರ್ತಾನೆ ಅಂತ ಕೃಷ್ಣನೇ ಸ್ಟ್ಯಾಟಿಸ್ಟಿಕ್ಸ್ ಇಡ್ತಾನೆ. ಹಾಗಾಗಿ ಅಪರೂಪಕ್ಕೆ ಅರ್ಜುನನಂಥವರು ನರರಾದವರು ಉದ್ಧಾರ ಆಗ್ತಾರೆ. ನಾವು ಕೂಡ ಶರಣಾಗತರಾದ ನರರಾದರೆ ಬದುಕಿನ ಅತ್ಯಂತ ಈಗ ಇಲ್ಲದಿದ್ದರೆ ಇನ್ನಿಲ್ಲ ಅನ್ನುವಂತಹ ಬಹಳ ಉನ್ನತ ಸಂದರ್ಭ. ಅಂಥ ಹೊತ್ತಲ್ಲಿ ನಮಗೊಂದು ಇಂಥ ದುರ್ಬಲ ಅವಸ್ಥೆ ಬರುತ್ತೆ, ಎಲ್ಲರಿಗೂ ಬರುತ್ತೆ. ಅಪರೂಪಕ್ಕೆ ಅರ್ಜುನನ ಹಾಗೆ ನನ್ನ ಕೈಯಲ್ಲಾಗಲ್ಲ, ನಾನು ಕುಸೀತಿದ್ದೇನೆ, ನನಗೆ ನಡುಕ ಬಂದಿದೆ, ನನ್ನ ಬಾಯಿ ಒಣಗಿದೆ, ನಾನು ನಿಲ್ಲಲಿಕ್ಕೆ ಆಗದೆ ನಾನು ಬಿದ್ದಿದ್ದೇನೆ ಅಂತ ಶರಣಾಗತನಾಗ್ತಾನೆ. ಯಾರು ಶರಣಾಗತರಾಗ್ತಾರಲ್ಲ ಅವರು ಮಾತ್ರ ನರೇಂದ್ರರಾಗ್ತಾರೆ.